ಎಲ್ರಿಗೂ ನಮಸ್ಕಾರ, ನಾನು ನಯನ. ಸರ್ಕಾರಿ ಶಾಲೆ ಉಳಿಬೇಕು ಉಳಿಬೇಕು ಅಂತ ದೊಡ್ಡದಾಗಿ ಸರ್ಕಾರದವ್ರು ಹೇಳ್ತಾರೆ. ಉಳಿಸೋದಕ್ಕೆ ಏನ್ ಮಾಡ್ಬೇಕು ಅಂತ ಸರ್ಕಾರಕ್ಕೆ ಗೊತ್ತಿಲ್ವಾ? ಈಗಾಗಲೇ ಬಹುತೇಕ ಶಾಲೆಗಳ ಸ್ಥಿತಿ ಶೋಷಣೀಯವಾಗಿದೆ. ಕೆಲ ಸರ್ಕಾರಿ ಶಾಲೆಗೆ ಸುಣ್ಣ ಬಣ್ಣ ಇಲ್ಲ, ಮತ್ತೆ ಕೆಲವಕ್ಕೆ ಅಗತ್ಯ ಮೂಲ ಸೌಕರ್ಯಗಳಂತೂ ಇಲ್ವೇ ಇಲ್ಲ. ಇನ್ನು ಶಿಕ್ಷಕರಿದ್ರೆ ವಿದ್ಯಾರ್ಥಿಗಳಿಲ್ಲ, ವಿದ್ಯಾರ್ಥಿಗಳಿದ್ರೆ ಶಿಕ್ಷಕರಿಲ್ಲ. ಇಂಥ ಶೋಷಣೀಯ ಪರಿಸ್ಥಿತಿಯಲ್ಲಿ ಸರ್ಕಾರಿ ಶಾಲೆಗಳು ಇದೆ. ಸರ್ಕಾರ ಕೂಡ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡಬೇಕು ಅಂತ ಸರ್ಕಾರಿ ಶಾಲೆಗಳನ್ನ ತೆರೆದು ಶಿಕ್ಷಣವನ್ನ ನೀಡ್ತಾ ಇದೆ. ಅದರಲ್ಲೂ ಇಪ್ಪತ್ತೈದು ವರ್ಷಗಳ ಹಿಂದೆ ಸರ್ಕಾರಿ ಶಾಲೆಗಳ ಸಂಖ್ಯೆ ಹೆಚ್ಚಿತ್ತು. ಜೊತೆಗೆ ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇದ್ದ ವಿದ್ಯಾರ್ಥಿಗಳ ಸಂಖ್ಯೆ ಕೂಡ ಹೆಚ್ಚಿತ್ತು. ಆದ್ರೆ ಇತ್ತೀಚೆಗೆ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವ ವಿದ್ಯಾರ್ಥಿಗಳ ಸಂಖ್ಯೆ ಹಾಗೂ ಸರ್ಕಾರಿ ಶಾಲೆಗಳ ಸಂಖ್ಯೆ ಎರಡೂ ಕೂಡ ಕಡಿಮೆಯಾಗಿದೆ. ಇದಕ್ಕೆ ಹಲವಾರು ಕಾರಣಗಳಿವೆ. ಅದರಲ್ಲೂ ಇತ್ತೀಚೆಗೆ ರಾಜ್ಯದ ಸರ್ಕಾರಿ ಶಾಲೆಗಳಲ್ಲಿ ಶೌಚಾಲಯವನ್ನ ವಿದ್ಯಾರ್ಥಿಗಳಿಂದ ಶುಚಿಗೊಳಿಸಿದ್ದಾರೆ ಎನ್ನುವ ಪ್ರಕರಣಗಳು ಭಾರಿ ಸದ್ದು ಮಾಡಿದ್ವು. ಇದು ಡಿಸಿಎಂ ಸಿಎಂ ಅಂಗಳಕ್ಕೂ ಕೂಡ ಹೋಗಿತ್ತು. ಇಂತಹ ಪ್ರಕರಣಗಳು ಯಾಕೆ ನಡೀತಾ ಇದ್ದಾವೆ? ಸರ್ಕಾರಿ ಶಾಲೆಗಳ ಅವನತಿಗೆ ಕಾರಣವೇನು? ಅಷ್ಟಕ್ಕೂ ಸರ್ಕಾರದಿಂದ ಸರ್ಕಾರಿ ಶಾಲೆಗಳಿಗೆ ಅನುದಾನ ಸಿಗ್ತಾ ಇಲ್ವಾ? ಈ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಇತ್ತೀಚೆಗೆ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಗಣನೀಯವಾಗಿ ಇಳಿಕೆ ಆಗ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತ ಹುಡುಕ್ತಾ ಹೋದ್ರೆ ಸರ್ಕಾರಿ ಶಾಲೆಗಳ ಕರಾಳ ಮುಖವೇ ನಮ್ಮ ಮುಂದೆ ತೆರೆಯುತ್ತೆ. ಹಿಂದೆ ಒಂದ್ ಕಾಲದಲ್ಲಿ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಗಿಜಿಗುಡ್ತಾ ಇದ್ರು. ಸರ್ಕಾರಿ ಶಾಲೆಯಲ್ಲಿ ಓದಿ ಐಎಎಸ್, ಡಾಕ್ಟರ್, ಇಂಜಿನಿಯರ್ ಆದ ಅದೆಷ್ಟೋ ಲಕ್ಷಾಂತರ ಜನರಿದ್ದಾರೆ. ಆದ್ರೆ ಈಗ ಸರ್ಕಾರಿ ಶಾಲೆಯ ಬಗ್ಗೆ ಅಸಡ್ಡೆ ಮೂಡಿದೆ. ಅದರಲ್ಲೂ ಇತ್ತೀಚೆಗೆ ಒಂದು ಪ್ರಕರಣ ಜೋರಾಗಿ ಸದ್ದು ಮಾಡಿತು. ಸರ್ಕಾರಿ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಂದ ಶೌಚಾಲಯವನ್ನ ಶುಚಿಗೊಳಿಸಲಾಗಿದೆ ಅಂತ ಪೋಷಕರು, ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ರು. ಇಂತಹ ಘಟನೆಗಳು ರಾಜ್ಯದಲ್ಲಿ ಹಲವಾರು ಬಾರಿ ನಡೆದಿದ್ವು. ಇದಕ್ಕೆ ರಾಜ್ಯಾದ್ಯಂತ ವ್ಯಾಪಕ ಆಕ್ರೋಶ ಕೂಡ ವ್ಯಕ್ತವಾಗಿತ್ತು. ಇದರ ಬಗ್ಗೆ ಸಿಎಂ, ಡಿಸಿಎಂ ಕೂಡ ಎಚ್ಚರಿಕೆಯನ್ನ ನೀಡಿದ್ರು. ವಿದ್ಯಾರ್ಥಿಗಳಿಂದ ಶೌಚಾಲಯವನ್ನ ಶುಚಿಗೊಳಿಸೋದು ಪತ್ತೆಯಾದ್ರೆ ಅಂತ ಶಾಲೆಯ ಮುಖ್ಯ ಶಿಕ್ಷಕರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಶಾಲಾ ಶಿಕ್ಷಣ ಇಲಾಖೆ ಆದೇಶ ಹೊರಡಿಸಿತು. ಹಾಗಾದ್ರೆ ಶೌಚಾಲಯನ ವಿದ್ಯಾರ್ಥಿಗಳು ಶುಚಿಗೊಳಿಸಬಾರ್ದು ಸರಿ, ಮಕ್ಕಳು ಓದೋದಕ್ಕೆ ಬರೋದು ಶೌಚಾಲಯವನ್ನ ಶುಚಿಗೊಳಿಸಬಾರ್ದು ಅಂತಾನೆ ಅನ್ಕೊಳ್ಳೋಣ, ಮಾಡಬಾರ್ದು ಕೂಡ ಹೌದು. ಹಾಗಾದ್ರೆ ಮತ್ಯಾರು ಶುಚಿಗೊಳಿಸ್ಬೇಕು? ಇದೇ ದೊಡ್ಡ ಪ್ರಶ್ನೆಯಾಗಿರುವಂತದ್ದು. ಈ ಬಗ್ಗೆ ಶಿಕ್ಷಣ ಇಲಾಖೆ ಸಚಿವ ಮಧು ಬಂಗಾರಪ್ಪ ವಿದ್ಯಾರ್ಥಿಗಳ ಬಳಿ ಶೌಚಾಲಯವನ್ನ ಸ್ವಚ್ಛಗೊಳಿಸಬಾರದು, ಇದಕ್ಕೆ ಶಾಲಾ ಎಸ್ಡಿಎಂಸಿ ಸದಸ್ಯರು, ಮುಖ್ಯ ಶಿಕ್ಷಕರು ಜವಾಬ್ದಾರಿ ತೆಗೆದುಕೊಂಡು ಸ್ವಚ್ಛ ಮಾಡಿಸಬೇಕು ಅಂತ ಹೇಳಿದ್ದಾರೆ. ಈಗ ಕಾಡ್ತಾ ಇರುವ ಪ್ರಶ್ನೆ ಏನು ಅಂದ್ರೆ, ಎಸ್ಡಿಎಂಸಿ ಮತ್ತು ಶಾಲಾ ಮುಖ್ಯ ಶಿಕ್ಷಕರು ಉಸ್ತುವಾರಿಯನ್ನ ವಹಿಸ್ಕೊಳ್ತಾರೆ, ಆದ್ರೆ ಅದಕ್ಕೆ ಅನುದಾನ ಇದೇ ಸಮಸ್ಯೆ ಆಗಿರುವಂತದ್ದು. ರಾಜ್ಯ ಸರ್ಕಾರ ಪ್ರತಿ ವರ್ಷ ಬಜೆಟ್ನಲ್ಲಿ ಶೌಚಾಲಯ ನಿರ್ವಹಣೆ ಹಾಗೂ ದುರಸ್ತಿಗೆ ಅಂತ ಪ್ರತ್ಯೇಕವಾಗಿ ಅನುದಾನವನ್ನ ನಿಗದಿಪಡಿಸುತ್ತೆ. ಜುಲೈನಲ್ಲಿ ಮಂಡಿಸಲಾದ ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಬಜೆಟ್ನಲ್ಲಿ ಇದಕ್ಕಾಗಿ ಮೂವತ್ತು ಕೋಟಿ ಹಣವನ್ನ ನಿಗದಿಪಡಿಸಲಾಗಿತ್ತು. ಈ ಅನುದಾನವನ್ನ ಶೌಚಾಲಯಗಳ ನಿರ್ವಹಣೆ ಮತ್ತು ದುರಸ್ತಿಗೆ ಬಳಸಬೇಕು. ರಾಜ್ಯದಲ್ಲಿರುವ ಸರ್ಕಾರಿ ಶಾಲೆಗಳಿಗೆ ಈ ಅನುದಾನವನ್ನ ಸಮನಾಗಿ ಹಂಚಿಕೆ ಮಾಡಿದ್ರೆ ಪ್ರತಿ ಶಾಲೆಗೆ ಸುಮಾರು ಆರು ಸಾವಿರ ರೂಪಾಯಿ ಬರುತ್ತೆ.
ಆರು ಸಾವಿರ ರೂಪಾಯಿಯಲ್ಲಿ ಶೌಚಾಲಯ ಸ್ವಚ್ಛಗೊಳಿಸಲು ಬೇಕಾದ ಸಾಮಗ್ರಿ, ಶೌಚಾಲಯ ಸ್ವಚ್ಛಗೊಳಿಸುವವರಿಗೆ ಸಂಬಳ, ಇದೆಲ್ಲ ಎಲ್ಲಿಗೆ ಸಾಲುತ್ತೆ? ಒಂದ್ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಕೊಟ್ರೆ ಯಾರಾದ್ರೂ ಬಂದು ಶುಚಿಗೊಳಿಸೋದಕ್ಕೆ ಸಾಧ್ಯನಾ? ಇದಷ್ಟೇ ಅಲ್ಲ, ಶೌಚಾಲಯ ನಿರ್ವಹಣೆ ಮತ್ತು ದುರಸ್ತಿಗೆ ಮೀಸಲಿಸಿದ ಅನುದಾನವನ್ನೇ ಶೌಚಾಲಯ ಶುಚಿಗೊಳಿಸೋದಕ್ಕೆ ಬಳಸಬೇಕು ಅನ್ನುವಂಥದ್ದು ನಿಯಮ. ಇನ್ನು ಬಹುತೇಕ ಕಡೆ ಶಾಲೆ ಶೌಚಾಲಯ ನಿರ್ಮಾಣಕ್ಕೆ ಈ ಹಣವನ್ನ ಬಳಕೆ ಮಾಡ್ಕೊಳ್ತಾ ಇರೋದ್ರಿಂದ ನಿರ್ವಹಣೆಗೆ ಅನುದಾನ ಸಿಗ್ತಾ ಇಲ್ಲ. ಇದರಿಂದ ಶಾಲಾ ಮುಖ್ಯ ಶಿಕ್ಷಕರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಶಾಲಾ ನಿರ್ವಹಣೆಗೆ ಅಂತ ಹಿಂದಿನ ಸರ್ಕಾರ ಪ್ರತಿ ಶಾಲೆಗೆ ಕನಿಷ್ಠ ಆರೂವರೆ ಸಾವಿರ ರೂಪಾಯಿಯಿಂದ ಗರಿಷ್ಠ ಒಂಬತ್ತು ಸಾವಿರದವರೆಗೆ ವಾರ್ಷಿಕ ಅನುದಾನವನ್ನ ನೀಡ್ತಾ ಇತ್ತು. ಪ್ರಾಥಮಿಕ ಶಾಲೆಗಳಿಗೆ ಕಡಿಮೆ ಅನುದಾನ ದೊರೆತರೆ ಪ್ರೌಢಶಾಲೆಗಳಿಗೆ ಗರಿಷ್ಠ ಮೊತ್ತದ ಅನುದಾನ ಹೋಗ್ತಾ ಇತ್ತು. ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಸಂಬಂಧಪಟ್ಟಂತೆ ಜುಲೈನಲ್ಲಿ ಈಗಿನ ಸರ್ಕಾರವು ಮಂಡಿಸಿದ ಬಜೆಟ್ನಲ್ಲಿ ಈ ಅನುದಾನವನ್ನ ಹೆಚ್ಚಿಗೆ ಮಾಡಿತು. ಶಾಲೆಗಳಲ್ಲಿ ಬರುವ ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ಕನಿಷ್ಠ ಇಪ್ಪತ್ತು ಸಾವಿರದಿಂದ ಗರಿಷ್ಠ ನಲವತ್ತೈದು ಸಾವಿರದವರೆಗೆ ಜಾಸ್ತಿ ಮಾಡಲಾಗಿದೆ. ಆದ್ರೆ ಈ ಅನುದಾನವನ್ನ ಎಲ್ಲಾ ಶಾಲೆಯ ಅಂದ್ರೆ ಶಾಲೆಯ ಎಲ್ಲಾ ಸ್ವರೂಪದ ನಿರ್ವಹಣೆಗೆ ಬಳಸ್ಕೊಳ್ಬೇಕು. ಶಾಲೆಯ ಕೊಠಡಿಗಳು, ಆವರಣವನ್ನು ಶುಚಿಯಾಗಿರಿಸೋದಕ್ಕೆ, ಮಧ್ಯಾಹ್ನದ ಬಿಸಿಯೂಟಕ್ಕಿಂತ ಮುಂಚೆ ಮಕ್ಕಳು ಕೈ ತೊಳೆಯೋದಕ್ಕೆ ಬಳಸುವ ಸೋಪಿಗೆ, ಸ್ವಚ್ಛತಾ ಪರಿಕರಗಳ ಖರೀದಿಗೆ ಎಲ್ಲದಕ್ಕೂ ಕೂಡ ಇದನ್ನ ಬಳಕೆ ಮಾಡ್ಕೊಳ್ಬೇಕು. ಉಳಿದ ಹಣದಲ್ಲಿ ಶೌಚಾಲಯವನ್ನ ಸ್ವಚ್ಛಗೊಳಿಸಬೇಕು. ಈ ಅನುದಾನ ಎಲ್ಲಿಗೂ ಸಾಲ್ತಾ ಇಲ್ಲ ಅಂತ ಶಾಲಾ ಆಡಳಿತ ವರ್ಗ ಹಾಗೂ ಮುಖ್ಯ ಶಿಕ್ಷಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬಗ್ಗೆ ಶಿಕ್ಷಕರೊಬ್ಬರು ಹೇಳಿರುವ ಮಾತು ಇದಕ್ಕೆ ಸಾಕ್ಷಿಯಾಗಿದೆ. ನಮ್ಮ ಶಾಲೆಯ ಎರಡು ಶೌಚಾಲಯಗಳನ್ನ ಶುಚಿಗೊಳಿಸಿದ್ವಿ. ಒಂದನ್ನ ವಿದ್ಯಾರ್ಥಿಗಳು ಶುಚಿಗೊಳಿಸಿದ್ರೆ ಇನ್ನೊಂದನ್ನ ನಾನೇ ಶುಚಿಗೊಳಿಸಿದೆ. ಶಾಲೆ ನಿರ್ವಹಣೆಗೆ ಶುಚಿತ್ವಕ್ಕೆ ಅಂತ ಇಲಾಖೆ ನೀಡ್ತಾ ಇರುವ ಹಣ ಎಲ್ಲಿಗೂ ಸಾಲ್ತಾ ಇಲ್ಲ. ಮಕ್ಕಳಿಗೆ ಕೈ ತೊಳೆಯೋದಕ್ಕೆ ಸೋಪನ್ನ ಕೆಲವೊಮ್ಮೆ ನಮ್ಮ ಸ್ವಂತ ಹಣದಿಂದ ತರಬೇಕಾದ ಪರಿಸ್ಥಿತಿ ಇದೆ. ನಮ್ಮ ತಾಲೂಕಿನಲ್ಲಿನ ಬಹುತೇಕ ಶಾಲೆಗಳಲ್ಲಿ ಪರಿಸ್ಥಿತಿ ಇದಕ್ಕಿಂತ ಭಿನ್ನವಾಗಿಲ್ಲ ಅಂತ ರಾಮನಗರದ ಮಾಗಡಿ ತಾಲೂಕಿನ ಶಿಕ್ಷಕರೊಬ್ಬರು ಹೇಳಿದ್ದಾರೆ. ಇದು ಸರ್ಕಾರಿ ಶಾಲೆಯ ಸ್ಥಿತಿಗತಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಮಕ್ಕಳು ಸರ್ಕಾರಿ ಶಾಲೆಗೆ ಬರ್ಬೇಕು ಬರ್ಬೇಕು ಅಂತ ಹೇಳ್ತಾರೆ. ಆದ್ರೆ ಶಾಲೆಯ ಸ್ಥಿತಿಗತಿ ಬದಲಾಗದೆ ಇದ್ರೆ ಹೇಗ್ ಬರೋದಕ್ಕೆ ಸಾಧ್ಯ? ಮೂಲ ಸೌಕರ್ಯಗಳಿಗೆ ತೊಂದರೆ ಇದ್ರೆ ಮಕ್ಕಳಿಗೆ ಆರೋಗ್ಯ ಸಮಸ್ಯೆ ಕೂಡ ಉಂಟಾಗುತ್ತೆ. ಈ ಬಗ್ಗೆ ಸರ್ಕಾರಗಳು ಗಮನ ಹರಿಸಬೇಕಿದೆ. ಖಾಸಗಿ ಶಾಲೆಯಲ್ಲಿ ಹೈಟೆಕ್ ಮಾದರಿಯಲ್ಲಿ ಶಿಕ್ಷಣವನ್ನ ನೀಡುವಾಗ ಸರ್ಕಾರಿ ಶಾಲೆಯಲ್ಲಿ ಕೊನೆ ಪಕ್ಷ ಮಕ್ಕಳಿಗೆ ಬೇಕಾದಂತ ಮೂಲಭೂತ ಸೌಕರ್ಯಗಳನ್ನಾದ್ರೂ ಸರಿಯಾಗಿ ನೀಡಬೇಕಲ್ವಾ? ಬಿಸಿಯೂಟದಲ್ಲಿ ಹುಳ ಸಿಕ್ತು, ಶುಚಿತ್ವ ಇಲ್ಲ, ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ, ಇರುವ ಒಬ್ಬರೇ ಇಬ್ಬರು ಶಿಕ್ಷಕರು ನಾಲ್ಕು ಐದು ತರಗತಿಯನ್ನ ನೋಡ್ಕೊಳ್ಬೇಕು. ಇಂತಹ ಪರಿಸ್ಥಿತಿ ಇದ್ರೆ ಸರ್ಕಾರಿ ಶಾಲೆಗಳಿಗೆ ಮಕ್ಕಳು ಬರೋದಕ್ಕೆ ಸಾಧ್ಯನಾ? ಜನರಿಗೆ ಗ್ಯಾರಂಟಿ ಘೋಷಣೆಗಳನ್ನ ಕೊಡೋ ಬದಲು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಎಲ್ಲಾ ಮಕ್ಕಳಿಗೂ ಕೊಡ್ಲಿ. ಯಾಕಂದ್ರೆ ಪೋಷಕರಿಗೆ ಮಕ್ಕಳೇ ಗ್ಯಾರಂಟಿಗಳು. ಮಕ್ಕಳ ಭವಿಷ್ಯ ಉಜ್ವಲವಾಗಿದ್ರೆ ತಂದೆ ತಾಯಿಯು ನೆಮ್ಮದಿಯಿಂದ ಇರ್ತಾರೆ. ಸರ್ಕಾರಿ ಶಾಲೆಗಳ ಗುಣಮಟ್ಟ ಸುಧಾರಿಸಿಲ್ಲ ಅಂದ್ರೆ ಮುಂದೆ ಪರಿಸ್ಥಿತಿ ಬಹಳ ದುಸ್ಥಿತಿಗೆ ತಲುಪುತ್ತೆ. ಈಗಲೇ ಹಲವಾರು ಸರ್ಕಾರಿ ಶಾಲೆಗಳು ಮುಚ್ಚುತ್ತಾ ಇವೆ. ಹಾಗಾಗಿ ಸರ್ಕಾರ ಕೂಡಲೇ ಎಚ್ಚೆತ್ತು ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಹಲವಾರು ಶಾಲೆಗಳಲ್ಲಿ ಕೊಠಡಿ ಬೀಳುವ ಸ್ಥಿತಿಯಲ್ಲಿ ಇದ್ದು ಮಕ್ಕಳನ್ನ ಮರದಡಿ ಕೂರಿಸಿ ಪಾಠ ಮಾಡಿದ ಉದಾಹರಣೆಗಳು ಕೂಡ ಇದೆ.
ಜನಪ್ರತಿನಿಧಿಗಳು ಹೊರಗಡೆ ಶೌಚಾಲಯ ಶುಚಿಗೊಳಿಸಬಾರದು ಅಂತ ಹೇಳಿಕೆ ಕೊಡ್ತಾರೆ, ಆದ್ರೆ ಹೆಚ್ಚಿನ ಅನುದಾನವನ್ನ ನೀಡ್ಬೇಕಲ್ವಾ? ಇಂತಹ ನೂರಾರು ಸಮಸ್ಯೆಗಳು ಸರ್ಕಾರಿ ಶಾಲೆಯಲ್ಲಿ ಇದೆ. ಇದರಿಂದ ಬಡ ಮಧ್ಯಮ ವರ್ಗದ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ತೊಂದರೆಯಾಗ್ತಾ ಇದೆ. ಮುಂದೆ ಸರ್ಕಾರಿ ಶಾಲೆಗಳ ಸಂಖ್ಯೆ ಕಡಿಮೆ ಆದ್ರೆ ಬಡವರ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಾರೆ. ಹಾಗಾಗಿ ಸರ್ಕಾರ ಈ ಬಗ್ಗೆ ಹೆಚ್ಚಿನ ಒತ್ತು ನೀಡಿ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಸುಧಾರಣೆಗೆ ಕ್ರಮ ಕೈಗೊಳ್ಳಬೇಕು. ನುಡಿದಂತೆ ನಡೆದಿದ್ದೇವೆ ಅನ್ನೋ ಸರ್ಕಾರ ಶಾಲೆಗಳ ಸ್ಥಿತಿಗತಿಯ ಬಗ್ಗೆಯೂ ಸ್ವಲ್ಪ ಗಮನ ಹರಿಸಿದ್ರೆ ಒಳ್ಳೇದೇನೋ.